ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಅನ್ನೋದು ಅದೆಷ್ಟೋ ಜನರ ಕನಸು. ಕೋಟ್ಯಾಂತರ ಮಂದಿ ಬಿಗ್ ಬಾಸ್ ನ ಒಂದೇ ಒಂದು ಅವಕಾಶಕ್ಕಾಗಿ ಕಾಯ್ತಾ ಇದ್ದಾರೆ. ಆದ್ರೆ ಎಲ್ರಿಗೂ ಈ ಅವಕಾಶ ಸಿಗಲ್ಲ. ಕೆಲವೇ ಕೆಲವು ಮಂದಿ ಪಾಲಿಗೆ ಮಾತ್ರ ಬಿಗ್ ಬಾಸ್ ಬಾಗಿಲು ತೆರೆಯೋದು. ಆದ್ರೆ ಸಿಕ್ಕಿರೋ ಅವಕಾಶವನ್ನ ಹೇಗ್ ಉಪಯೋಗಿಸಿಕೊಳ್ತೀವಿ ಅನ್ನೋದ್ರ ಮೇಲೆ ಅವರ ಅಳಿವು ಉಳಿವು ನಿಂತಿರುತ್ತೆ. ಆತ್ಮೀಯರೇ, ಈ ಬಾರಿಯ ಬಿಗ್ ಬಾಸ್ ನಿಜಕ್ಕೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಈ ಸೀಸನ್ ಶುರುವಾಗೋದಿಕ್ಕೂ ಮೊದಲೇ ಕಿಚ್ಚ ಒಂದು ಮಾತು ಹೇಳಿದ್ರು, ಇಷ್ಟು ಸೀಸನ್ನೇ ಒಂದು ಲೆಕ್ಕ, ಈ ಸೀಸನ್ನೇ ಇನ್ನೊಂದು ಲೆಕ್ಕ ಅಂತ. ಈ ಮಾತು ನೂರಕ್ ನೂರು ಸತ್ಯ. ಯಾಕಂದ್ರೆ ಇಷ್ಟು ಸೀಸನ್ಗಳಲ್ಲಿ ಆಗದಂತಹ ಟ್ವಿಸ್ಟ್ ಗಳೆಲ್ಲ ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಆಗ್ತಾ ಇದೆ. ನಾನೆಷ್ಟು ಬೇಗ ಹೋಗಲ್ಲ ಅನ್ಕೊಂಡವರೆಲ್ಲ ಗಂಟು ಮೂಟೆ ಕಟ್ಟಾಗಿದೆ. ದೊಡ್ಡ ದೊಡ್ಡ ಸ್ಪರ್ಧಿಗಳೇ ಈಗಾಗ್ಲೇ ಬಿಗ್ ಬಾಸ್ ನಿಂದ ಹೊರ ಹೋಗಿದ್ದಾರೆ. ಈಗ ಬಿಗ್ ಬಾಸ್ ನ ಇನ್ನೊಂದು ಆಟ ಶುರುವಾಗಿದೆ. ಈ ವಾರದ ಆರಂಭದಲ್ಲೇ ಬಿಗ್ ಬಾಸ್ ಬಿಗ್ ಶಾಕ್ ಕೊಟ್ಟಿದೆ. ಬಿಗ್ ಬಾಸ್ ಶುರುವಾಗಿ ಐವತ್ ದಿನ ಆಗೋದಕ್ಕೆ ಇನ್ನೇನು ಕೆಲವೇ ದಿನ ಬಾಕಿ ಇದೆ. ಇಂಥ ಹೊತ್ತಲ್ಲೇ ಬಿಗ್ ಶಾಕ್ ಒಂದನ್ನ ಕೊಡೋದಕ್ಕೆ ಬಿಗ್ ಬಾಸ್ ಮುಂದಾಗಿದೆ. ಕಿಚ್ಚನ ಪಂಚಾಯಿತಿ ಮುಗಿದ ಒಂದೇ ದಿನಕ್ಕೆ ಬಿಗ್ ಬಾಸ್ ಮಂದಿ ಕಂಗಾಲಾಗಿ ಹೋಗಿದ್ದಾರೆ. ಬಿಗ್ ಬಾಸ್ ತೆಗೆದುಕೊಂಡ ನಿರ್ಧಾರಕ್ಕೆ ಸ್ವತಃ ಕಿಚ್ಚ ಸುದೀಪ್ ಅವರೇ ಶಾಕ್ ಆಗಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಲಕ್ ಕೈ ಹಿಡಿದ್ರೆ ಎಂತ ಕಷ್ಟವನ್ನಾದ್ರೂ ಗೆಲ್ಲಬಹುದು ಅನ್ನೋದಕ್ಕೆ ಮಾಳು ಅವರೇ ಸಾಕ್ಷಿ. ಯಾಕಂದ್ರೆ ಈ ವಾರ ನಾಮಿನೇಟ್ ಆಗಿದ್ರೆ ಮಾಳು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದು ಪಕ್ಕ ಆಗಿತ್ತು. ಕಳೆದ ವಾರವೇ ಕೊನೆ ಹಂತಕ್ಕೆ ಬಂದು ಸೇಫ್ ಆಗಿದ್ರು. ಮಾಳು ಹಾಗೂ ಮಲ್ಲಮ್ಮ ಕೊನೆ ಹಂತಕ್ಕೆ ಬಂದಿದ್ರು. ಈ ವೇಳೆ ಮಾಳು ಹೋಗ್ತಾರೆ ಅಂತ ತುಂಬಾ ಜನ ಅನ್ಕೊಂಡಿದ್ರು. ಆದ್ರೆ ಕೊನೆ ಕ್ಷಣದಲ್ಲಿ ಮಾಳು ಉಳ್ಕೊಂಡು ಮಲ್ಲಮ್ಮ ಹೊರ ಹೋಗಿದ್ರು. ಹೀಗಾಗಿ ಈ ವಾರ ಮಾಳು ಗಂಟು ಮೂಟೆ ಕಟ್ಟೋದು ಗ್ಯಾರಂಟಿ ಅಂತ ತುಂಬಾ ಜನ ಅನ್ಕೊಂಡಿದ್ರು. ಅದಕ್ ತಕ್ಕಂತೆ ಮಾಳು ಪರ್ಫಾರ್ಮೆನ್ಸ್ ಕೂಡ ಅಷ್ಟಕ್ಕಷ್ಟೇ ಆಗಿತ್ತು. ಮಾಳು ಅನ್ನೋ ಸ್ಪರ್ಧೆಯನ್ನ ಅದ್ಯಾಕ್ ಬಿಗ್ ಬಾಸ್ಗೆ ಕರ್ಕೊಂಡ್ ಬಂದಿದ್ದಾರೋ ಅಂತ ತುಂಬಾ ಜನ ಮಾತನಾಡ್ಕೊಂಡಿದ್ರು. ಆದ್ರೆ ಈ ವಾರ ಸಿಕ್ಕ ಒಂದೇ ಒಂದು ಅವಕಾಶ ಮಾಳು ಅವರ ಆಟದ ಶೈಲಿಯನ್ನೇ ಬದಲಿಸ್ತು. ಆದ್ರೆ ಚಂದ್ರಪ್ರಭಾ ಅವರ ಬಿಗ್ ಬಾಸ್ ಜರ್ನಿಯನ್ನೇ ಕಿತ್ಕೊಳ್ತು. ಕಳೆದ ವಾರ ಧ್ರುವಂತ್, ಮಾಳು ಹಾಗೂ ಚಂದ್ರಪ್ರಭಾ ಈ ಮೂವರಲ್ಲಿ ಒಬ್ರು ಸೇವ್ ಆಗೋದಕ್ಕೆ ಅವಕಾಶ ಇತ್ತು. ಆಗ ಧ್ರುವಂತ್ ಮಾಳುಗೆ ಅವಕಾಶ ಕೊಡೋಣ ಅಂತ ತುಂಬಾ ಒತ್ತಾಯ ಮಾಡಿದ್ರು. ಆದ್ರೆ ಚಂದ್ರಣ್ಣಗೆ ತನ್ನ ಅವಕಾಶ ಬಿಟ್ಕೊಡೋದಕ್ಕೆ ಮನ್ಸಿರ್ಲಿಲ್ಲ.
ತಾನೇ ಸೇವ್ ಆಗಬೇಕು ಅನ್ನೋದಿತ್ತು. ಆದ್ರೆ ಮಾಳು ಮತ್ತು ಧ್ರುವಂತ್ ಅವರ ಬಲವಂತಕ್ಕೆ ಚಂದ್ರಣ್ಣ ಓಕೆ ಅನ್ನಿದ್ರು. ಕೊನೆಗೆ ಇದೇ ಚಂದ್ರಣ್ಣರನ್ನ ಮನೆಯಿಂದ ಹೊರ ಹಾಕುವಂತೆ ಮಾಡ್ತು ಮಾರು ಈ ಮಾಳು ಈ ವಾರ ಸೇವ್ ಆಗಿದ್ದಲ್ಲದೆ ಕ್ಯಾಪ್ಟನ್ ಸಹ ಆಗೋದು. ಅದೆಲ್ಲ ಇರ್ಲಿ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಬಿಗ್ ಬಾಸ್ ಮನೆಯಲ್ಲಿರೋ ಹದಿನೈದು ಸ್ಪರ್ಧಿಗಳಲ್ಲಿ ಮೂವರ ಮೇಲೆ ತೂಗುಗತಿ ನೇತಾಡ್ತಾ ಇದೆ. ಸ್ಪಂದನ, ಧ್ರುವಂತ್ ಹಾಗೂ ರಿಷಾ ಗೌಡ. ಈ ವಾರ ರಿಷಾ ಗೌಡ ನೇರವಾಗಿ ನಾಮಿನೇಟ್ ಆಗಿದ್ದಾರೆ. ಬಿಗ್ ಬಾಸ್ ಶುರುವಾಗಿ ಐವತ್ ದಿನ ಆಗ್ತಾ ಬಂತು. ಹೀಗಾಗಿ ಮತ್ತೊಂದು ಸುತ್ತಿನ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಎಂಟ್ರಿ ಆಗಿದೆ. ಈ ಬಾರಿಯೂ ಸುಮಾರು ಮೂರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆ ಸೇರ್ಕೊಳ್ಳಲಿದ್ದಾರೆ. ಇದೇ ಕಾರಣಕ್ಕೆ ಈಗ ಬಿಗ್ ಬಾಸ್ ಮನೆಯಲ್ಲಿ ಡಬಲ್ ಎಲಿಮಿನೇಷನ್ ನಡೀತಿರೋದು. ಈ ವಾರ ಮತ್ತೊಂದು ಸುತ್ತಿನ ಮಿಡ್ ನೈಟ್ ಎಲಿಮಿನೇಷನ್ ಇದೆ. ಧ್ರುವಂತ್ ಈಗೀಗ ರೆಬೆಲ್ ಆಗ್ತಾ ಇದ್ದಾರೆ. ಆದ್ರೆ ಇವರ ಈ ಅವತಾರವೇ ವೀಕ್ಷಕರಿಗೆ ಕನ್ಫ್ಯೂಷನ್ ಆದ್ರೆ ಇವರ ಈ ಅವತಾರವೇ ವೀಕ್ಷಕರಿಗೆ ಕನ್ಫ್ಯೂಸ್ ಅನ್ನಿಸ್ತಾ ಇದೆ. ಯಾಕಂದ್ರೆ ಇಷ್ಟು ದಿನ ಸೈಲೆಂಟ್ ಆಗಿದ್ದವರು ಈಗ ನಾನೇ ಎಲ್ಲ ಅನ್ನೋ ರೇಂಜ್ ಆಡ್ತಿದ್ದಾರೆ. ಇದು ಧ್ರುವಂತ್ ನಕಲಿ ಆಟ ಅನ್ನೋದು ಎಲ್ರಿಗೂ ಅರ್ಥ ಆಗ್ತಾ ಇದೆ. ಧ್ರುವಂತ್ ಈ ವಾರ ಹೊರ ಹೋಗೋದು ಗ್ಯಾರಂಟಿ. ಇವರ ಜೊತೆಗೆ ನೇರವಾಗಿ ನಾಮಿನೇಟ್ ಆಗಿರೋ ರಿಷಾ ಕೂಡ ಕಿಕ್ಔಟ್ ಆಗಲಿದ್ದಾರೆ. ಬೈ ಚಾನ್ಸ್ ಇವರಿಬ್ಬರಲ್ಲಿ ಒಬ್ರು ಉಳ್ಕೊಂಡ್ರು ಸ್ಪಂದನಾಗೆ ಮನೆ ದಾರಿ ತೋರ್ಸೋದು ಗ್ಯಾರಂಟಿ. ಇದೆಲ್ಲ ನಿಮಗ್ ಹೇಗ್ ಗೊತ್ತು? ಡಬಲ್ ಎಲಿಮಿನೇಷನ್ ಇಲ್ಲ ಅಂತ ತುಂಬಾ ಜನ ವಾದಿಸಬಹುದು. ಆದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಇದೆ. ಇಷ್ಟು ದಿನ ಆಯ್ತು, ಮನೆ ತುಂಬಾ ಜನರಿದ್ದಾರೆ. ಹೀಗಾಗಿ ಅಭ್ಯರ್ಥಿಗಳ ಸಂಖ್ಯೆಯನ್ನ ವಾರದಿಂದ ವಾರಕ್ಕೆ ಕಡಿಮೆ ಮಾಡ್ತಾ ಬರೋದಕ್ಕೆ ಬಿಗ್ ಬಾಸ್ ಪ್ಲಾನ್ ಮಾಡ್ಕೊಂಡಿದೆ. ಅದರ ಪರಿಣಾಮವೇ ಈ ಡಬಲ್ ಎಲಿಮಿನೇಷನ್. ಆತ್ಮೀಯರೇ, ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರ ಹೋಗ್ಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.